ನಮ್ಮ ಮನೆ ಪಾಲಿಗೆ ಸಾಕಾಗ್ಯದ ಹೆಣ್ಣಿನ ಸಲುವಾಗಿ ಸಲುವಾಗಿ ಸಾಕಾಗ್ಯದ ಹೆಣ್ಣಿನ ಸಲುವಾಗಿ. ಅಕ್ಕನ ಮಾತ ಮಾಡಿಕೊಂಡ ನರಿ ರೂಪಕ್ಕ ಮರಳಾಗೆ ಮರಳಾಗೆ ಮಾತ ಮಾಡಿಕೊಂಡ ನರಿ ರೂಪಕ್ಕ ಮರಳಾಗಿ ಮರಳಾಗಿ ಮವನ ಮಾತ ಮಾಡಿಕೊಂಡ ನರಿ ರೂಪಕ್ಕ ಮರಳಾಗಿ ಮರಳಾಗೆ ಮಾಡಿಕೊಂಡ ನರಿ ರೂಪಕ್ಕ ಮರಳಾಗಿ ಮರಳಾಗಿ ರೊಟ್ಟೆ ಮಾಡೋ ಗೆಡ್ಡೆ ಮಾಡ್ತಾಳ, ರೊಟ್ಟೆ ಮಾಡೋ ಗೆಡ್ಡೆ ಮಾಡ್ತಾಳ, ಸಾಕಾಗ್ಯದ ಸಾಕಾಗ್ಯದ ಹೆಣ್ಣಿನ ಸಲುವಾಗಿ. ಸೆರಗ ಹಚ್ಚುಗೋ ಅಂದರ ಬೈತಾಳ ನನ್ನ ತಾಯಿಗೆ ನನ್ನ ತಾಯಿಗೆ.
ಏ ಮಾಯ್ಕ.
ಸೆರಗ ಹಚ್ಚುಗೋ ಅಂದರ ಬೈತಾಳ ನನ್ನ ತಾಯಿಗೆ ನನ್ನ ತಾಯಿಗೆ. ಸೆರಗ ಹಚ್ಚುಗೋ ಅಂದರ ಬೈತಾಳ ನನ್ನ ತಾಯಿಗೆ ನನ್ನ ತಾಯಿಗೆ. ಊರನ ಮಂದಿ ಯಾರಪ್ಪ, ಊರನ ಮಂದಿ ಯಾರಪ್ಪ, ಅಕ್ಕಿನ ಮಾರಿಗೆ ಸಾಕಾಗ್ಯದ ಹೆಣ್ಣಿನ ಸಲುವಾಗಿ ಸಲುವಾಗಿ ಸಾಕಾಗ್ಯದ ಹೆಣ್ಣಿನ ಸಲುವಾಗಿ.
ಚಟ್ಟ ಬಂದ ಹೊಡೆದೆ ನಪ್ಪ ಹೊಟ್ಟೆಯಿಂದ ಮಾರೇಗ ಕರಿ ಮಾರೇಗ. ಬಂದ ಹೊಡೆದೆ ನಪ್ಪ ಹೊಟ್ಟೆಯಿಂದ ಮಾರೇಗ ಕರಿ ಮಾರೇಗ. ಗಂಡ ಕರ್ಗನ ತಯ್ಯರಗರಿ ಕಣ್ಣ ತವರಿಗೆ ತವರಿಗೆ. ಕರ್ಗನ ತಯ್ಯರಗರಿ ಅನ್ನ ತವರಿಗೆ ತವರಿಗೆ.
ಮಾಸ್ತರ್ ಅಂಜಿಕೆ ಹೇಳ್ತದ ಹುಡುಗಿ ನಮ್ಮ ತಮ್ಮಗ ಪೆಟ್ಟಿಗೆ ಮಾಸ್ತರ್ಗ.
ಹಾ
ಏನೋ ಸಿಟ್ಟು ಬಂದು ಒಂದ್ ಎರಡು ಹೊಡೆದಿರ್ಬೇಕ್ರಿಪ್ಪ.
ಹೌದಪ್ಪ.
ಅಡಿಗೆ ಮಾಡ್ಲಾರ ಬಟ್ಟಾಕ ಹೊಡೆದಿರ್ಬೇಕು.
ಹಾ
ಅದಕ್ಕೆ ಏನ್ ಹೇಳಕತ್ತದ ಹುಡುಗಿ, ಗಂಟ ಕಟ್ಕೊಂಡು ತವ್ರ ಮನೆಗೆ ಹೋಗ್ತಾಳ ಅಂತ.
ಹೋಗಲಕ್ ಬಿಡೋ ಮರೆ, ಮತ್ತೊಂದು ಮಾಡ್ಕೊಂಡ್ರಾಯ್ತು.
ಮತ್ತೆ ಎರಡು ಮೂರ್ ಮಾಡನಿ.
ಹಾ
ಹಾ, ಯಾಕೆ ಹೇಳ್ತದ ಮಾಸ್ತರ ಹುಡುಗಿ ಹಿಂಗ?
ಯಾಕೆ ಹೇಳ್ತಾರತ್ರಿಪ್ಪ?
ಹಾ, ಯಾಕೆ ಹೋದಾತದ? ಮೊದಲೇಗ ಆಧಾರ್ ಕಾರ್ಡ್ ಫ್ರೀ ಯಾವ
ಹಾ
ಎರಡೆರಡು ಸಾವಿರ ರೂಪಾಯಿ ಕೊಡ್ತಾರ.
ಗೃಹಲಕ್ಷ್ಮಿ
ಗೃಹಲಕ್ಷ್ಮಿ. ಹಾ, ಚಂದಿ ಮನಿ ಹೇಳಿದಲ್ಲ.
ಅದ್ರ ಕಲೆ ಮೂಗ್ ಬಾಳ ಹಿಗ್ಗಿಸ್ತಾಳಿಕಿ
ಹಾ, ಯಾಕಿದ್ ಒಬ್ಬಾಕಿದೆಯಲ್ಲಪ್ಪ ಈಗ ಎಲ್ಲ ಅವು ಅಂದಾರ ಅದೇ ಅದ ಈಗ.
ನೋಡು, ಓಡ್ ಬಂದು ಕುದುರೆ ಹೆಂಗ್ ಮಾಡ್ತಾಳ ಮೂಗ.
ಹಾ, ಮನ್ಯಾಗ ಹೋಗಿ ನೀವು ವೈನಿಗೆ ಏನಾರ ಅಂದು ರೈಟ್ ಆಧಾರ್ ಕಾರ್ಡ್ ತಂದು.
ಹಾ ಹೌದಪ್ಪ.
ಹಾ, ಈಗ ಬರೇ ಮೊಸರು ಹೆಬ್ಬ ತರ್ಲಿಕ್ಕೆ ಹೋಗ್ತಾರ, ಎಲ್ಲಿಗೆ ಗುಲ್ಬರ್ಗ ಹೋಗ್ತಾರ, ಬೆಂಗಳೂರು ಹೋಗ್ತಾರ, ಗೊತ್ತದಲ್ಲ?
ಏ ಹೌದು,
ಹಾ, ಹಾಗಾಗ್ತದ ಹುಡುಗಿ ಅದಕ್ಕೆ ಹೇಳಕತ್ತದಪ್ಪ.
ಚಲೋ ಮಾಡ್ದ ಅದರ ಸಿದ್ದರಾಮಯ್ಯ ಮನೆ ಮುರ್ಲಿಕ್ಕ.
ಯಾರು ನಿನ್ನ ಮನಿ ಮುರ್ದಂಗ್ ಕಾಣಿಸ್ತದ ಅಂದ್ರೆ ಅವನ ಮೇಲೆ ಅದು ಸಿಟ್ಟಿಗೆ ಹೊಂಟಿದಿ.
ಆ ಮತ್ ಹೌದು,
ಮೈ ಹೆಣ್ಮಕ್ಳಿಗೆ ಬಹಳ ಚಲೋ ಆಗ್ಯದ ಅಂತ ಹೇಳ್ತಾರಪ್ಪ.
ನಾವ್ ದಿನ ಒಂದ್ ಊರಿಗೆ ಭಜನಾಕ್ ಹೋಗೋರು, ದಿನ ದಾರಿ ಕುಡಿದು ಬರೋರು, ದಿನ ಹೆಂಡ್ರ ನಿಂದ್ಲಾರ್ದಿನ ಹಂಗೆ ಹೋಗೋದು.
ಹಾ, ಆಧಾರ್ ಕಾರ್ಡ್ ಫ್ರೀ ಅಂದ್ರೆ ತೊಗೊಂಡು ಹೋಗ್ಬಿಡೋದು.
ಏನ್ ಮಾಡೋದು?
ಅದೇ ಸುಮ್ಮನೆ ನೋಡ, ಹಳೆ ಟಿಕೆಟ್ ಗಿಕೆಟ್ ತೋತಿರಂದ್ರೆ ಹೋಗ್ತಿದ್ದಿಲ್ಲ ಹೆಣ್ಮಕ್ಳು.
ಅವ್ರ ಯಾಕೆ ಹೋಗ್ತಾರಪ್ಪ?
ಮೊದಲೇ ಹೆಣ್ಮಕ್ಳು ಬಹಳ ಜಿಬ್ಬಪ್ಪ.
ಹಾ
ಈ ಕಡೆ ಹೆಂಗಾರ ಗೊತ್ತಿಲ್ಲ, ನಮ್ ಕಡೆ ಹಿಂಗೆ ಬಹಳ ಜಿಬ್ಬ.
ಯಾಕೆ ಹೋಗ್ತೀನಿ ತಾರೀಪ?
ಇಲ್ಲ ಚಂಡಿ ಮನೆ ಮೊದಲು ಮಾಡತ್ತೀವಿ ಒಬ್ಬರು ಯಾವುದೇ ನಿನಗೊಂದು ಹತ್ತು ರೂಪಾಯಿ ಆಯರ್ ಮಾಡ್ರೆ ಬಹಳ ಒದರಾಡಕತ್ತದ ಕೂಸು.
ಏ ಏನೋ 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 ಮಾಡ್ತಾರ ತೋ.
ಇನ್ನ ಮುಂದೆ ಮಾಡ್ತಾರತಿ.
ಹೌದು,
ಇನ್ನ ಗಂಡಾಳ ಮಾಡ್ಯಾರಪ್ಪ, ಇದು ನಮ್ಮ ಕಂಪನಿ.
ಇದು ನಿಮ್ಮ ಕಂಪನಿ.
ಹಾ, ಸಂಜೆ ಮಾಡ್ಯಾರ ರೊಕ್ಕ ಮಾಡಕತ್ತಾರ, ಗೊತ್ತದ ನಿನ್ಗ?
ಅದು ಮಾಯ್ಕ್ ಬಂದ್ ಆಲಕತ್ತ ಹೇಳೋದಕ್ಕೆ ಅದಕ್ಕೆ ತೂತು ಕಣ್ ಬೀಳಕತ್ತದ. ಹೊಳಿ ಹೊಳಿ.
ನೀ ನನಗ್ ಕೊಡ, ನೀ ಹ್ಯಾ ಮಾಡ್ತಿ? ಹಲೋ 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 ನೋಡ್ರಿ ಬಾಬಾ, ಇನ್ನೊಂದ್ ಜರ ನೋಡ್ರಿ ಅದಕ್ಕೆ.
ಹಾ ಏನಾಗಿದೆಪ್ಪ, ಯಾಕೆ ಹೋತಾರತ್ತೀರಿ?
ತವ್ರ ಮನೆಗೆ ಯಾಕೆ ತಯಾರಾಗ್ಯದಪ್ಪ ಹುಡುಗಿ ಹೇಳಲ್ಲ.
ಕುಡ ಮಾಯ್ಕ
ಹೇಳಿ ಮಾಸ್ತರ,
ತವ್ರ ಮನೆಗೆ ಯಾಕೆ ಹೋತಾರಿಪ್ಪ
ಯಾಕೆ ಹೋಗ್ತಾರಪ್ಪ ಹುಡುಗಿ?
ಅಂದ್ರೆ ಒಂದು ಮಾತು ಹೇಳಿ ನಿನಗ.
ಹಾ ಹಾ,
ಆ ಆ ಅತ್ತಿ ಮನೆಗೆ ಒಬ್ಬ ಹಳೆಯ ಬಂದಿದ್ದ.
ನಿನ್ನಂತ ಇದ್ದಿರ್ಬೇಕು ಕ್ವಾರ್ಗ.
ಇಲ್ಲ, ನಿನ್ನಂತ ಚತುರಿದ್ದ ಅವನು.
ಹಲೋ ಹಲೋ, ಹಾ ಹಾ, ನನ್ನಂತವ.
ಹಾ
ಹಾ.
ಅತ್ತಿ ಮನೆಗೆ ಒಬ್ಬ ಹಳೆಯ ಬಂದಿದ್ದ. ಅತ್ತಿದ್ದಕ್ಕೆ ಏನ್ ಮಾಡ್ದಪ್ಪ?